ನಮಸ್ಕಾರ ಎಲ್ಲರಿಗೂ, ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನೆಲನ್ನು ನೋಡ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಬೆಲ್ ಐಕನಲ್ಲಿ ಕ್ಲಿಕ್ ಮಾಡಿರಿ. ಸರ್, ಇವತ್ತಿನ ವಿಶೇಷತೆ BRICS ನ ಸಂಘಟನೆ. ಈ BRICS ಅನ್ನೋದು ಏನು ರೀ ಸರ್, ಅದರ ಬಗ್ಗೆ ನಾವು ಸಂಪೂರ್ಣವಾಗಿ ನಮ್ಮ ಒಂದು ವಿಡಿಯೋಲ್ಲಿ ತಿಳಿದುಕೊಳ್ಳೋಣ. BRICS ಅಂದರೆ BRICS ನ ಫುಲ್ ಫಾರ್ಮ್ ನೋಡೋಣ ಮೊದಲ. B for Brazil, R for Russia, I for India, C for China, S for South Africa. ಈ BRICS ರೀ ಸರ ಏನನ್ನೋದು ವಿಶೇಷತೆನ ನೋಡೋದ್ರಿ. ವಿಶೇಷತೆ ಅಂದ್ರೆ ಏನು ರೀ ಸರ್ ಅಂದ್ರೆ ಪೋರ್ಟ್ ಲೇಜಾ ಘೋಷಣೆಯು BRICS ಗೆ ಸಂಬಂಧಿಸಿದೆ. ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಆಗುತ್ತೀರಿ ಭಾಳ ನೋಟ್ ಮಾಡ್ಕೋರಿ, ಇದು ಪೋರ್ಟ್ ಲೇಜಾ BRICS ಗೆ ಸಂಬಂಧಿಸಿದೆ. 2009ರಲ್ಲಿ ಬ್ರಿಕ್ ಎಂಬ 4 ರಾಷ್ಟ್ರಗಳಿದ್ದವು. ಮೊದಲು ಬ್ರಿಕ್ ಇತ್ತು, ಈಗ BRICS ಆಗ್ಯದ ನೋಡ್ರಿ. 2010ರಲ್ಲಿ ಅದು BRICS ಐತ್ರಿ, ದಕ್ಷಿಣ ಆಫ್ರಿಕಾ ಅದಕ್ಕೆ ಸೇರ್ಕೊಂಡಿತ್ರಿ. ಪ್ರಥಮ BRICS ನ ಕ್ರೀಡೆಗಳು 2017ರಲ್ಲಿ ಚೀನಾ ದೇಶದಲ್ಲಿ ನಡೆಯಿತು. ಪ್ರಥಮ BRICS ನ ಕ್ರೀಡೆಗಳು. BRICS ನ ಸಮಾವೇಶಗಳು ಯಾವ್ಯಾವ ರೀ ಸರ್ ಅಂದ್ರೆ ರಷ್ಯಾದಲ್ಲಿ ಮೊದಲನೇ ಸಮಾವೇಶ ನಡೆಯಿತು ರೀ. ಮತ್ತು ಭಾರತದಲ್ಲಿ ಟೋಟಲ್ 3 ನಡೆದವ್ರಿ. ಮೊದಲನೇ 2012ರಲ್ಲಿ ನವದೆಹಲಿ, 2016ರಲ್ಲಿ ಗೋವಾದ ಪಣಜಿ, 2021ರಲ್ಲಿ ನವದೆಹಲಿ. ಮತ್ತು ರೀಸೆಂಟ್ಲಿ ಎಲ್ಲಿ ನಡೆದಲ್ರಿ ಸರ್ ಅಂದ್ರೆ 2023ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆದದ್ರಿ. ಇಲ್ಲಿ ನೋಡ್ಬೋದು ರೀ ಫೋಟೋಗಳ ಮೂಲಕ ನಿಮ್ಗೆ BRICS ನ ಸಮಾವೇಶಗಳು ತೋರಿಸ್ತಾ ಇದ್ದೇನೆ ರೀ. NBD ಅಂದ್ರೆ NBD full form ಅಂದ್ರೆ ಏನು? ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್. ಇದು BRICS ಗೆ ಸಂಬಂಧಪಡ್ತದೆ ರೀ. ಇದರ ಸ್ಥಾಪನೆ ಯಾವಾಗ ಆಯ್ತು ರೀ? 2014ರಲ್ಲಿ ಬ್ರೆಜಿಲ್ನ ಒಂದು ಸಮಾವೇಶವೊಂದರಲ್ಲಿ ಇದರ ಒಂದು ಸ್ಥಾಪನೆ ಐತ್ರಿ. ಕೇಂದ್ರ ಕಚೇರಿ ಚೀನಾದ ಶಾಂಘೈ ಮತ್ತು ಪ್ರಾದೇಶಿಕ ಕಚೇರಿ ಜೋಹನ್ಸ್ಬರ್ಗ್, ದಕ್ಷಿಣ ಆಫ್ರಿಕಾ ರೀ. ಮತ್ತು ಮೊದಲ ಅಧ್ಯಕ್ಷರು KV Kamath, ಇವರು ನಮ್ಮ ಕರ್ನಾಟಕದ ಮಂಗಳೂರಿನವರು. ಪ್ರಸ್ತುತ ಅಧ್ಯಕ್ಷರು ಮಾರ್ಕೋಸ್ ಟ್ರಾಯ್ಜೋ. ನೆಕ್ಸ್ಟ್, ಇದೇ ತರಹದ ಮಾಹಿತಿಗಳಾಗಿ ನಮ್ಮ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗೋಣ್ರಿ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್.